ಯಾವ ಸೊಸೈಟಿ? ಬನ್ನಿ, ಇಲ್ಲ ಇದ್ಕೊಂಡು ರೀಸನ್ ಕೊಡ್ಬೇಡಿ, ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ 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 ಸರ್, ಅಲ್ಲಿ ಕೊಡಿ, ರೀಸನ್ ಕೊಡಿ ಸರ್.
ಒಳಗಡೆ ಅಲ್ಲಿ ಅಡ್ಮಿಷನ್ ಐತೆ, ಬಿಡ್ ಬರ್ತಾರೆ ಅಂತ ಇರಿ.
ಬನ್ನಿ ಸರ್, ಬನ್ನಿ. ಮಗಳು ಮುಡಿಗೆ ಬಂದಿದ್ದೀರಾ, ಡೀಸೆಲ್ ಯಾರು ಕಟ್ಕೊಡ್ತಾರೆ? ನಾನು ಕೊಡ್ತೀರಾ? ನಾನು ಪಬ್ಲಿಕ್ ಸರ್. ಬನ್ನಿ, ಕೊಡಿ, ಬನ್ನಿ, ಇಲ್ಲಿ ಬನ್ನಿ, ರೀಸನ್ ಕೊಡಿ, ಬನ್ನಿ. ನೋಡಿ ಸರ್ ಲಗೇಜು,
ಅಧ್ಯಕ್ಷ ಕಣಪ್ಪ.
ಯಾವ ಅಧ್ಯಕ್ಷ ಬನ್ನಿ ಸರ್. ನೋಡಿ ಸರ್ ಥಿಂಗ್ಸು, ಲಗೇಜ್ಗಳು ನೋಡಿ, ಲಗೇಜ್ ಸರ್, ಲಗೇಜು ನೋಡಿ ಸರ್, ಗೌರ್ಮೆಂಟ್ ವೆಹಿಕಲ್ಲು. ಏ ಇರಪ್ಪ, ಗಾಡಿ ಸ್ಟಾರ್ಟ್ ಮಾಡ್ಬೇಡ ಅಪ್ಪ. ನೀನು ಯಾರಪ್ಪ ಗಾಡಿ ಓಡ್ಸಕ್ಕೆ?
ಹಾ, ನಾ ಡ್ರೈವರ್ ಇದ್ದೀನಿ.
ನೀ ಯಾರು ಗಾಡಿ ಓಡ್ಸಕ್ಕೆ? ಮತ್ತೆ ಇಲ್ಗಪ್ಪ ಹಾಕ್ಲಕ್ಕೆ I D card ಕೊಡು ನಿಂದು, ನಿನ್ನ I D card ಕೊಡು.
ಅವ್ರು ಬರ್ತಾವ್ರ ಇರಿ ಇಲ್ಲಿಗೆ. ನನ್ನ I D card ಕೊಟ್ಟಿಲ್ಲ ಅವರು ಗೌರ್ಮೆಂಟ್ ಇಂದ.
ಮ ಯಾರು ಮತ್ತೆ ಮತ್ತೆ ಇಲ್ಲಿ ಕೇಳಕ್ಕೆ ನಿನ್ನೆ ನೀನು ಕೊಡ್ತೀಯ ಗಾಡಿನ?
ಗೌರ್ಮೆಂಟ್ ಇಂದ ಇನ್ನೂ ಕೊಟ್ಟಿಲ್ಲ
ಗೌರ್ಮೆಂಟ್ ವೆಹಿಕಲ್ ನೀನು ಕೊಡ್ತೀಯಾ?
ನನಗಿನ್ನೂ ಕಾರ್ಡ್ ಕೊಟ್ಟಿಲ್ಲ ಅಣ್ಣ ಅವರು.
ಮತ್ತೆ ಓಡ್ಸಪ್ಪ, ಕೇಳಕ್ಕೆ ಇಲ್ಗಪ್ಪ.
ಇವಾಗ ಅಡ್ಮಿ ಇದಾಗಿರೋದು.
ಆಗಲ್ಲ ಹಂಗೆಲ್ಲ, ಇದು ಗೌರ್ಮೆಂಟ್ ವೆಹಿಕಲ್ ಇದು, ಹಂಗಲ್ಲ ಹಂಗೆಲ್ಲ ಓಡ್ಸಂಗಿಲ್ಲ.
ಅಲ್ಲಿ ಮಾತಾಡ್ತಾರೆ, ಮಾತಾಡ್ತೀರಿ ಆಯ್ತು.
ಸಾಪ್ ಗೌರ್ಮೆಂಟ್ ವೆಹಿಕಲ್ ನಾನು ಯಾರು ಯೂಸ್ ಮಾಡಂಗಿಲ್ಲ.
ಹೌದು ಹೌದು.
ಇವತ್ತು ಸಂಡೇ, ಗಾಡಿ ಎತ್ತಂಗೆ ಇಲ್ಲ, ಓಕೆನಾ ಸರ್?
ಹ್ಮ್
ಇವತ್ತು ಸಂಡೇ ಇವತ್ತು ಸರ್, ಗಾಡಿ ಎತ್ತಂಗಿಲ್ಲ. ಬನ್ನಿ ಸರ್, ನೀವು ಬನ್ನಿ. ಬೇಡ ಬನ್ನಿ ಸರ್, ಬನ್ನಿ, ನೀವೇ ಬನ್ನಿ. ಬೇಡ ಬನ್ನಿ ಸರ್, ನೀವು ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ. ಎತ್ಬೇಡಪ್ಪ ಗಾಡಿ, ಎತ್ಬೇಡ. ಇಲ್ಲ ಬನ್ನಿ ಸರ್, ನೀವೇ ಬನ್ನಿ ಸರ್, ನೀವೇ ಬನ್ನಿ ಸರ್, ನೀವೇ ಬನ್ನಿ ಸರ್. ಇಲ್ಲ ಬನ್ನಿ ಸರ್, ಬನ್ನಿ ಬನ್ನಿ ಬನ್ನಿ
ಒಂದ್ ನಿಮಿಷ ಮಾತಾಡ್ತಾರೆ, ಅಲ್ಲಿ ಬಿಟ್ ಬಂದ್ಬಿಡ್ತಾರೆ ಇರಿ.
ಬನ್ನಿ ಬನ್ನಿ, ಆಯ್ತು ಬನ್ನಿ. ಗಾಡಿ ತೆಗಿಬೇಡಪ್ಪ ನೀನು, ಗಾಡಿ ತೆಗಿಬೇಡ ನೀನು, ಗಾಡಿ ತೆಗಿಬೇಡ, ಗಾಡಿ ತೆಗಿಬೇಡ ನೀನು.
ಏನಣ್ಣ
Sir government vehicle own use ಮಾಡ್ತಾರೆ, ಗೌರ್ಮೆಂಟ್ ವೆಹಿಕಲ್ಲು ಓನ್ ಯೂಸ್ ಮಾಡ್ತಾರೆ. ಗಾಡಿ ಬರಲ್ಲ, ಇದು ಮಾಡಪ್ಪ, ಲಾಕ್ ಮಾಡಬೇಡ ನೀನು, ಲಗೇಜ್ ಇದೆ.
ತಗೊಂಡೋಗ ಬನ್ನಿನೇ.
ನಾನೇ ತೆಗಿಲಿ, ನಾನೇ ತಗೊಳ್ಳಿ ಸರ್, ನಾನೇ ತಗೋಗ್ಬೇಕು. ಮತ್ತೆ ಡ್ರೈವರ್ ಕರ್ ಡ್ರೈವರ್ ಕರೆಸಿ, ನೀವೇನು ರೀಸನ್ ಕೊಡು ಬನ್ನಿ, ನೀವೇ ಬನ್ನಿ
ಬೈ, ನಾನೇ ಆಡ್ ಮಾಡಿ ನಾನೇ ಮಾಡ್ತೀನಿ ಬಾ ವಿಡಿಯೋನ.
ಬನ್ನಿ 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 ಸರ್, ಬನ್ನಿ.
ಸ್ಟೂಡೆಂಟ್ಸ್ ಲೈಫ್ ಇದು ಓದ್ ಓದ ಬಂದಿರೋದು.
ನೋಡಿ ಸರ್ ಲಗೇಜು ತೆಗಿಯಪ್ಪ, ತೆಗಿಯಪ್ಪ ಲಗೇಜು,
ತಗೋಬರ್ಲಣ್ಣ?
ರೆಕಾರ್ಡ್ ಮಾಡ್ಕೊಳ್ಳಿ, ತಗೊಂಬ ಆಯ್ತು.
ಲಗೇಜ್ ತೆಗಿಯಪ್ಪ.
ಇನ್ನೇನ ಈಗ ಬಂದಿದ್ದೀವಿ, ಸೊಸೈಟಿಗೆ ಬಂದಿದ್ದೀವಿ, ಹೇಳ್ತಾ ಇದೀವಿ ನಾವು. ಡ್ರಾಪ್ ಮಾಡಿ ಬರ್ತೀವಿ ಬಾ.
ಇದು ಇದೊಂದೇನಾ? ಹಾ,
ನಾನೇ ಉತ್ತರ ಕೊಡ್ತೀನಿ ಬಪ್ಪ.
ಹ್ಞೂ ಹೇಳಿ ಸರ್.
ಅದೇ ನಂಗೆ ಗಿಡ್ಕೊ ಬಂದಿ ಬೈ, ಇಲ್ಲಿ ತಗೊಳ್ವೆ ಇಲ್ಲಿ ಬೇಡ, ಅಲ್ಲಿ ಹೋಗ್ಬೇಡ ನೀನು.
ಹ್ಞೂ ಬನ್ನಿ ಬನ್ನಿ, ಹೇಳಿ ಬನ್ನಿ ಸರ್,
ಎಲ್ಲ ಹೋಗ್ಬಿಡಿ, ಬನ್ನಿ ಬನ್ನಿ.
ಹೇಳಿ ಸರ್,
ತಗೋತೀನಿ, ನಾನು ತಗೋತೀನಿ.
ಹೇಳಿ ಹೇಳಿ.
ಆಯ್ತು ತರಗಪ್ಪ.
ಯಾಕಪ್ಪ ಹೆಂಗೆ ಸರ್ ಗಾಡಿ ತಂದಿದ್ದೀರಾ? ಗೌರ್ಮೆಂಟ್ ವೆಹಿಕಲ್ ಹೆಂಗೆ ತಂದಿದ್ದೀರಾ ಗಾಡಿ?
ಗೌರ್ಮೆಂಟ್ ವೆಹಿಕಲ್ಲು ನಾವು ತಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಒಬ್ಬ ಕುಕ್ಕುಟ ಮಹಾಮಂಡಲದ ಅಧ್ಯಕ್ಷರಾಗಿ ನಾವು ಯಾರ್ದೋ ಒಂದು ಸೊಸೈಟಿ ಚೆಕ್ ಮಾಡಕ್ ಬಂದಿದ್ವಲ್ಲ, ಆಂದೇ ಬಿಟ್ಟೋಗಿ ಬಂದಿದೀವಿ ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ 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 ಹೌದು.
ಏ ಹೌದು, ಯೂಸ್ ಮಾಡಂಗಿಲ್ಲ ಗೊತ್ತು.
ಹಂಗೆಲ್ಲ ಯೂಸ್ ಮಾಡಂಗಿಲ್ಲ ಸರ್ ಗಾಡಿನ. ಹಾಂ, ಯಾಕೆ ಯೂಸ್ ಮಾಡ್ತಿದ್ದಾರೆ ಗಾಡಿ?
ತಿರ್ಗಾ ನಾನು ಮಂಗ್ಳೂರಿಗೆ ಹಾ ನಾವು ಯಾಕೆ ನಮಗೆ
ಇವತ್ತು ಸಂಡೇ ಅಲ್ವಾ ಸರ್? ಸಂಡೇ ಅಲ್ವಾ ಸರ್?
ನೆನ್ನೆ ಬಂದಿದ್ದು ಹಂಗೆ
ಕೊಟ್ಟಿರೋದು ಅದನ್ನ,
ಸಂಡೇ ಅಲ್ವಾ ಸರ್?
ಹೇಳ್ತಾನ್ರಿ.
ಹೆಂಗೆ ಯೂಸ್ ಮಾಡ್ತಾರೆ ನೋಡಿ.
ನಮ್ಗೇನೆ ಕೊಟ್ಟಿರೋದು, ಅಲ್ಲಿಂದ ಬಂದಿದ್ದೀವಿ.
ಹೆಂಗೆ ಯೂಸ್ ಮಾಡ್ತಾ ಗಾಡಿ ನೀವು? ಗೌರ್ಮೆಂಟ್ ವೆಹಿಕಲ್ ಹೆಂಗೆ ಯೂಸ್ ಮಾಡ್ತಾ ಇದ್ದೀರಾ?
ಈಗ ಹೇಳ್ತೀವಿ, ಒಂದು ಹತ್ತು ನಿಮಿಷ ಇರಪ್ಪ, ಆಯ್ತು ಹೇಳ್ತೀವಿ ಇರ,
ಯಾಕೆ ಹೆಂಗೆ ಯೂಸ್ ಮಾಡ್ತಾರೆ ಸರ್ ಹೇಳಿ ಸರ್?
ಓಡ್ಸ್ಕೊಂಡು ಯೂಸ್ ಮಾಡ್ತಾ ಇದ್ವಿ,
ರೀಸನ್ ಕೊಡಿ. ಹಾಂ
ರೀಸನ್ ಕೊಡ್ತೀವಿ ಬಿಡು.
ಓಡ್ಸ್ಕೊಂಡು ಯೂಸ್ ಮಾಡ್ತಾ.
ಏಯ್ ಇರಪ್ಪ, ಆಯ್ತು ಬಿಡಪ್ಪ, ಬಿಡಪ್ಪ.
ಹಾಂ, ಓಡಿಸ್ಕೊಂಡೆ ಎಲ್ಲ ರೆಕಾರ್ಡ್ ಆಗಿದೆ ಮೇಡಮ್, ಸರಿನಾ?
ಅವ್ರಿಗೆ
ಪಪ್ಪ, ನಾನು ಕಾಲೇಜ್ ಬಂದಿದ್ದೀನಿ, ಇದೆಲ್ಲ
ಓಡಿಸ್
ಸ್ಟೂಡೆಂಟ್ಸ್
ನಂಗೆ ಇಷ್ಟ ಆಗಲ್ಲ
ನೋಡಿ,
ಅವ್ರು ಬೇರೆ, ಅದು
ನಂಗೆ. ಇದು ಫಸ್ಟ್ ಡೇ ಇದು.
ಹೌದು, ಹೆಂಗೆ ಓಡ್ ಓಡಿಸ್ಕೊಂಡು ಯೂಸ್ ಮಾಡ್ತಾರೆ ನೋಡಿ.
ಅದು ಅವ್ ಗೊತ್ತಾಗ ಈಗ ನೀನು ಬಾ ಬಾ ಬಾರಪ್ಪ ಇಲ್ಲಿ, ಬಾಪ ಇಲ್ಲಿ.
ರೀಸನ್ ನೋಡಿ, ಇಲ್ಲೇ ಇದೆ, ಇಲ್ಲೇ ಇಲ್ಲೇ ಇದೆ ರೀಸನ್. ಆಯ್ತು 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 ಆಯಿತು
ರೀಸನ್ ಅಲ್ಲ ನೀನು, ಅವೆಲ್ಲ ಅಲ್ಲ. ಅವಳ ಮಕ್ಳು ಓದಕ್ ಬಂದವ್ರೆ.
ಕೊಲೆ ಮಾಡ್ಬಿಟ್ಟು ನಾವೇನ್ ಬರ್ಲಿಲ್ಲ ಕಣಪ್ಪ.
ಮೇಡಮ್. ಗೌರ್ಮೆಂಟ್ ರೀಸನ್ ಮೇಡಮ್. ಈಗ ಅದು ಗಾಡಿ ಈಗ ಅದು ಬೆಂಗಳೂರು ಕೆ ಜೀರೋ ಫೋರ್ ಬೆಂಗಳೂರು.
ಹೌದು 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 ಹೌದು.
ಆ ಬೆಂಗಳೂರಲ್ಲಿ ಬರೋಕ್ಕೆ ಮ್ಯಾಕ್ಸಿಮಮ್ ಆರು ಸಾವಿರ ರೂಪಾಯಿ ಡೀಸೆಲ್ ಬೇಕು, ಆರು ಸಾವಿರ ರೂಪಾಯಿ ಡೀಸೆಲ್ ಬೇಕು with A C, with toll, with ಹತ್ತು ಸಾವಿರ ರೂಪಾಯಿ ಖರ್ಚಿದೆ.
ಹ್ಮ್
ಅದು ಒಬ್ಬ ಸರ್ಕಾರಿ ಒಬ್ಬ ಒಬ್ಬ ಹೇಳ್ತೀನಿ
ಹೌನ್ ಕಣಪ್ಪ, ಕರೆಕ್ಟ್.
ಆಯ್ತು, ಕರೆಕ್ಟ್.
ಕೇಳಿ.
ಒಳ್ಳೆ ಪ್ರತಿನಿಧಿ,
ಏ ಏಯ್
ಹೌದು ಹೌದು ಮೇಡಮ್, ಪ್ರತಿನಿಧಿ
ಒಳ್ಳೆ
ಏ
ಇಲ್ಲ.
ಹಾ, ಕೊಟ್ಟು ಬರ್ತೀನಿ.
ಅಲ್ಲಿ ಹೋಗಪ್ಪ, ನಾ ಕೊಡ್ತೀನಿ ಬಿಡ,
ಒಳ್ಳೆ ಜನರಲ್ಲು, ಒಳ್ಳೆ
ಹೌದು
ನಾವು ಗೊತ್ತಾಗಲ್ಲ.
ಪರ್ಸನ್ನು.
ಅಲ್ಲ ಸರ್, ನಾನೇ ಅರ್ಥ ಮಾಡ್ಕೊಳ್ಳಿ.
ಅಯ್ಯೋ ಈಗ ಅನಿತಾ, ಹಾ ಪಾಪ ಸರಿ ಕಣ, ನಾವು ಸರ್ಕಾರದ ನಾವು ಮೋಜು ಮಾಡಕ್ ಬಂದಿಲ್ಲ ಕಣಪ್ಪ.
ಹತ್ತು ಸಾವಿರ ರೂಪಾಯಿ ಯಾರು ಕೊಡ್ತಾರೆ ಸರ್? ತಿರ್ಗಿ ರಿಟರ್ನ್ ಹೋಗ್ತೀರಾ? ಎಂಟು ಸಾವಿರ ರೂಪಾಯಿ, ಹದಿನೆಂಟು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಹಾಂ ಸರ್, ಹೌದು ಸರ್, ಮೋಜಿ ಮಾಡೋಕೆ ಇನ್ನೇನು ಸರ್? ಓನ್ ಯೂಸ್ ಅಲ್ವಾ ಇದು?
ಯಾಕೆ ಮೋಜು ಮಾಡಕ್ ಬರ್ತೀವಿ?
ಓನ್ ಯೂಸ್ ಅಲ್ವಾ ಸರ್ ಇದು?
ಓನ್ ಯೂಸ್ ಬಂದಿಲ್ಲ ನಾವು.
ಒಂದು ಹೆಂಗೆ ಬಂದಿರಿ ಸರ್ ಮತ್ತೀಗ ಮಂಗ್ಳೂರ್ಗೆ?
ಆನ್ the way ಮಂಗಳೂರಲ್ಲಿ
ಮಂಗ್ಳೂರ್ ಹೆಂಗೆ ಬರ್ತೀರ ಸರ್ ನೀವು?
ಮಂಗ್ಳೂರ್ ಚೆಕ್ ಮಾಡಕ್ ಬಂದಿದ್ದೀನಿ ನಾನು.
ಏನು ಏನು ಚೆಕ್ ಮಾಡಿ ಏನು ಚೆಕ್ ಮಾಡಕ್ಕೆ ಬಂದಿದ್ದೀರಾ?
ಏನ್ ಸೊಸೈಟಿ ಚೆಕ್ ಮಾಡಕ್ ಬಂದಿದ್ದೀನಿ. ಅಡ್ರೆಸ್ ಕೊಡ್ಲಾ?
ಏನು ಸೊಸೈಟಿ? ಹಾಂ, ಕೊಡಿ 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 ಕೊಡಿ.
ಹಾ ಕೊಡ್ತೀನಿ ಒಂದು ಬಂದ್ಬಿಟ್ಟು. ಅಯ್ಯೋ ನಾ ಸುಮ್ಮನೆ.